ಗೋವಾದಲ್ಲಿ ನಡೆದಂತಹ ಅಂತಾರಾಷ್ಟ್ರೀಯ ಸಿನಿಮೋತ್ಸವ ಇದರ ಒಂದು ಸಮಾರೋಪ ಕಾರ್ಯಕ್ರಮದಲ್ಲಿ Ranveer ಸಿಂಗ್ ಒಂದು ದೈವದ ಬಗ್ಗೆ ಅವಹೇಳನಕಾರಿಯಾಗಿ, ಅಂದರೆ ಒಂದು ಕಾಮಿಡಿ ರೂಪದಲ್ಲಿ ಹೇಳಿರುವಂಥದ್ದು. ಅಂದರೆ Kantara ಸಿನಿಮಾವನ್ನು ಹೊಗಳೋ ಬರದಲ್ಲಿ ರಿಷಬ್ ಶೆಟ್ಟಿಯ ಈ ಒಂದು ಏನು ಅಭಿನಯವನ್ನು ಹೊಗಳೋ ಬರದಲ್ಲಿ ಆ ವಿಕಾರವಾಗಿ ಅನುಕರಣೆಯನ್ನು ಮಾಡಿರುವಂಥದ್ದು ಈಗ ತುಳುನಾಡಿನಲ್ಲಿ ಭಾರಿ ಆ ವಿರೋಧ ವ್ಯಕ್ತವಾಗ್ತಾ ಇರುವಂಥದ್ದು. ಸದ್ಯಕ್ಕೆ ನಮ್ಮ ಜೊತೆ ಮಾತಾಡೋದಕ್ಕೆ ಈಗ ದೈವಾರಾಧಕರಾದಂತಹ ಕಮಲಾಕ್ಷ ಗಂಧಕಾಡ್ ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಇವಾಗ ಆ ವಿಡಿಯೋ ನೀವು ಕೂಡ ನೋಡಿರ್ಬೋದು, ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಬಹುಶಃ ಈ ಮುಂಚೆ ಕೂಡ ತುಳುನಾಡಿನ ದೈವಾರಾಧನೆಯ ಬಗ್ಗೆ ಮತ್ತು ಆಚಾರ ವಿಚಾರಗಳ ಬಗ್ಗೆ, ಕಟ್ಟುಪಾಡುಗಳ ಬಗ್ಗೆ ಯಾವುದು ಅಪಹಾಸ್ಯ ಆಗ್ತಾ ಇದೆಯೋ ಅದರ ಬಗ್ಗೆ ನಾವು ಧ್ವನಿ ಎತ್ತಾ ಬಂದಿದ್ದೇವೆ. ಬಹುಶಃ ತುಳುನಾಡಿನ ಆರಾಧಕರಿಗೆ, ಚಾಕರಿಯವರಿಗೆ ಈ ಒಂದು ಅವಕಾಶ ಸಮಯ ಸಿಗದಿದ್ದರೆ ಕೂಡ ಮಾಧ್ಯಮಗಳು ಈ ಬಗ್ಗೆ ಸ್ವಲ್ಪ ಜಾಗೃತಿ ಆಗಿದೆ ಮತ್ತು ಎಚ್ಚರಿಕೆ ಮಾಡಿಸುವಂಥ ಕೆಲಸವನ್ನು ಮಾಧ್ಯಮದ ಮೂಲಕ ಅದು ತಲುಪುವಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ನಿಮಗೆ ಧನ್ಯವಾದವನ್ನು ಸಮರ್ಪಣೆ ಮಾಡ್ತಾ ಇದ್ದೇವೆ. ಬಹುಶಃ Goa, ಮಹಾರಾಷ್ಟ್ರದ ಒಂದು ಗಡಿಯ ಭಾಗದಲ್ಲಿ ಇರುವಂಥ ಒಂದು Goa ರಾಜ್ಯದಲ್ಲಿ ಬಹುಶಃ ತುಳುನಾಡಿನ ಉದ್ದಗಲ ಹೇಳುವಂಥದ್ದು ರಾಮೇಶ್ವರದಿಂದ ನೀಲೇಶ್ವರ, ನೀಲೇಶ್ವರದ ಆಂಕೋಲ ಅಂತ ಹೇಳುವುದು. ಬಹುಶಃ ಆಂಕೋಲದ ನಮಗೆ ಆ ಕಡೆ ಹೋದರೆ, ಮಹಾರಾಷ್ಟ್ರದ ಕಡೆಗೆ ಹೋದರೆ ಒಂದು ಬ್ರಹ್ಮಸೃಷ್ಟಿ ಅಂತ ಹೇಳ್ತೇವೆ ಇದ್ದೇವೆ. ಈ ಭಾಗವನ್ನು ನೋಡುವಾಗ ಗೋವಾದ ಒಂದು ಸಾಮ್ರಾಜ್ಯದ ವಿಶೇಷವಾದ ಒಂದು Goa ರಾಜ್ಯದಲ್ಲಿ ವಿಶೇಷವಾಗಿ ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚಲನಚಿತ್ರೋತ್ಸವ ಮಾಧ್ಯಮದ ಉತ್ಸವದ ಒಂದು ಮೇಳ ಒಂದು ವಿಶೇಷವಾಗಿ ಆ ಭಾಗದಲ್ಲಿ ನಡೆಯುತ್ತಾ ಇದೆ. ಬಹುಶಃ Ranveer ಸಿಂಗ್ ಎನ್ನುವಂಥ ಒಂದು ವ್ಯಕ್ತಿ ಬಹುಶಃ ತುಳುನಾಡಿನ ಒಂದು ಅಲಿಯ ಅಂತ ಕಾಣ್ತದೆ ನಮಗೆ. ಬಹುಶಃ ಈ ಬಗ್ಗೆ ನಾವು ಇವರ ಬಗ್ಗೆ ತಿಳ್ಕೊಳ್ಳುವಾಗ ಬಹುಶಃ ತುಳುನಾಡಿನ ದೈವಾರಾಧನೆಯ ಬಗ್ಗೆ ಅಪಾರವಾದಂಥ ಒಂದು ಗೌರವ ಮತ್ತು ಅಪಾರವಾದಂಥ ಸಂಸ್ಕೃತಿಯೇ ಮತ್ತು ಆಚಾರ ವಿಚಾರಗಳ ಬಗ್ಗೆ ಶ್ರದ್ಧಾಭಕ್ತಿ ವಿಶ್ವಾಸವನ್ನು ಇಟ್ಟು ಬೆಳೆಸಿಕೊಂಡಂಥ ಉಸಿರಿಗೆ ಉಸಿರನ್ನು ತೆಕೊಂಡಂಥ ಒಂದು ಹೊತ್ತಿನಲ್ಲಿ ಬಹುಶಃ ನಮ್ಮ ದಿನನಿತ್ಯದ ಚರ್ಯೆಯಲ್ಲಿ ನಮ್ಮ ಸಂಸ್ಕಾರದಲ್ಲಿ ದೈವಗಳನ್ನು ಬಿಟ್ಟು ಯಾವ ಆಚಾರ ವಿಚಾರಗಳಿಲ್ಲ. ನಾವು ಬೆಳಿಗ್ಗೆ ಏಳುವುದಂದರೆ ರಾತ್ರಿ ಮಲಗುವ ತನಕ ದೈವಗಳನ್ನೇ ಸ್ಮರಿಸಿ, ದೈವಗಳೇ ನಮ್ಮ ಉಸಿರು, ದೈವಗಳೇ ಬದುಕು, ದೈವಗಳೇ ಆಚಾರ, ನಿಮಗೆ ನಮ್ಮ ಸರ್ವಸ್ವವು ನಮ್ಮ ದೈವಗಳು, ನಮ್ಮ ಆಸ್ತಿ ಅಂತ ಬದುಕಿಕೊಂಡು ಬಂದಂತಹ ತುಳುವರ ಆಚರಣಾ ವಿಚಾರ ಪದ್ಧತಿಗಳು. ಬಹುಶಃ ನಮ್ಮ ತುಳುನಾಡಿನ ಒಂದು ಆಸ್ತಿ ಅಂತ ಇದ್ದರೆ ಅದು ದೈವಾರಾಧನೆ. ನಮ್ಮ ಆಸ್ತಿಗೆ, ನಮ್ಮ ಸಂಸ್ಕೃತಿಗೆ, ನಮ್ಮ ಆಚಾರ ವಿಚಾರಗಳಿಗೆ, ನಮ್ಮ ಕೊಟ್ಟ ಪದ್ಧತಿಗೆ ಏನಾದರೂ ಚ್ಯುತಿ ಬಂದರೆ, ಪೆಟ್ಟು ಬಿದ್ದರೆ ನಾವು ಖಂಡಿತವಾಗಲಿ ತುಳುನಾಡಿನ ಎಲ್ಲರೂ ಬಹುಶಃ ಈ ಮುಂಚೆ ಕೂಡ ನಾವು ಮಾತಾಡಿದ್ದೇವೆ, ಅದನ್ನು ಜಾಗೃತಿ ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾ ಬಂದಿದ್ದೇವೆ. ಬಹುಶಃ ಮೊನ್ನೆ ನಡೆದಂತಹ ಆ ಫೆಸ್ಟಿವಲ್ ಕಾರ್ಯಕ್ರಮದಲ್ಲಿ, ಉತ್ಸವ ಕಾರ್ಯಕ್ರಮದಲ್ಲಿ ನಡೆದಂಥ ಒಂದು ಕಾರ್ಯಕ್ರಮ, Ranveer ಸಿಂಗ್ ಬಹುಶಃ Kantara ದಲ್ಲಿ ಬಂದಂಥ ಒಂದು ಸನ್ನಿವೇಶವನ್ನು ಇಟ್ಕೊಂಡು ಅದನ್ನೊಂದು ಅಪಹಾಸ್ಯ ಮಾಡುವಂಥ ಒಂದು ಗೋಷ್ಠಿ ಎನ್ನುವಂಥ ಒಂದು ಶಬ್ದವನ್ನು ಉಪಯೋಗಿಸಿ, ಅದೊಂದು ಪ್ರೇತ ಎನ್ನುವಂಥ ಒಂದು ಶಬ್ದವನ್ನು ಉಪಯೋಗಿಸುವಂಥ ಸನ್ನಿವೇಶವನ್ನು ನಾವು ಮಾಧ್ಯಮದ ಮೂಲಕ, ಒಂದು ವಾಟ್ಸಪ್ನ ಮೂಲಕ ನಾವು ನೋಡಿಕೊಂಡಿದ್ದೇವೆ.
ಇದು ಬಹುಶಃ ನಮ್ಮ ಇಡೀ ತುಳುನಾಡಿನ ದೈವಾರಾಧಕರೇ ಚಾಕಿರಿ ವರ್ಗದ ಒಂದು ಖಂಡನೀಯ ವಿಷಯ ಅಂತ ಹೇಳುವುದು ಈ ಬಗ್ಗೆ. ಬಹುಶಃ ಅದು ಕೂಡ ನಮ್ಮ ಸಂಸ್ಕೃತಿಯ ಆಚಾರ ವಿಚಾರಗಳಿಗೆ ತಿಳಿಕೊಳ್ಳು ಮತ್ತು ಅದನ್ನು ಮಾತಾಡುವಾಗ ಸ್ವಲ್ಪ ಜಾಗೃತಿಯಾಗಿರುವಂಥ ನಮ್ಮ ತುಳುನಾಡಿನ ಅಳಿಯ ಅಂತ ಹೇಳುವುದು ಅವರನ್ನು, Ranveer ಸಿಂಗನ್ನು. ಈ ಬಗ್ಗೆ ಜಾಗೃತಿ ಇಲ್ಲದೆ, ಅದರ ಬಗ್ಗೆ ಅರಿವೇ ಇಲ್ಲದಿದ್ದರೆ, ನಾವು ಮುಂಚೆ ಕೂಡ ಹೇಳ್ತಾ ಬಂದಿದ್ದೇವೆ, ಆಚಾರ ವಿಚಾರ ಮತ್ತು ಪ್ರಚಾರ ಅಂತ ಹೇಳುವುದು. ಈ ಆಚಾರಗಳಲ್ಲಿ ವಿಚಾರವೇ ಇಲ್ಲದೆ ಮತ್ತು ಪ್ರಚಾರಕ್ಕೆ ಯಾಕೆ ಬಯಸುವುದಂತ ಹೇಳುವುದು ನಾವು. ಅದರ ಬಗ್ಗೆ, ಆ ದೈವಾರಾಧನೆ ಬಗ್ಗೆ ವಿಚಾರವೇ ಗೊತ್ತಿಲ್ಲದೆ, ಅದರ ದೈವಾರಾಧನೆಯ ಗಂಧಗಾಲಿಯೇ ಗೊತ್ತಿಲ್ಲದೆ ಅದರ ಬಗ್ಗೆ ನಾವು ಯಾರು ಕೂಡ ಅದು ಮಾತನಾಡುವುದು ಹಕ್ಕಿಲ್ಲ. ಬಹುಶಃ ನಿಮಗೆ ತಿಳ್ಕೊಳ್ಳುವಂಥ ಒಂದು ಜ್ಞಾನ ಅಥವಾ ನಿಮಗೆ ಅಂತ ಆಸಕ್ತಿ ಇದ್ದರೆ ತುಳುನಾಡು ಎಷ್ಟೋ ದೈವಗಳ ಕೊಡಿಯಡಿಯಲ್ಲಿ ದೈವ ಆರಾಧನೆ ನಡೆಯುತ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟ ಪ್ರಾಜ್ಞರಿದ್ದಾರೆ, ಹಿರಿಯರಿದ್ದಾರೆ, ಬಹುಶಃ ಗುತ್ತು ಮಠಸ್ಥಾನಗಳಿದೆ, ಗಡಿಕಾರರಿದ್ದಾರೆ, ಚಾಕರಿ ವರ್ಗದವರು, ಅವರಂತ ತಿಳ್ಕೊಂಡು ಸ್ವಲ್ಪ ಮಾತಾಡಿದರೆ ಒಳ್ಳೆದಿತ್ತಂತ. ಮಾಧ್ಯಮಗಳಿಗೆ ಒಂದು ಒಂದು ವಿಚಾರವನ್ನು ಮುಟ್ಟಿಸಿದರೆ ಇಡೀ ವಿಶ್ವದಾದ್ಯಂತ ಇದು ಪ್ರಚಾರವಾಗುವಂಥ ಎಲ್ಲ ಮಾಧ್ಯಮಗಳು ಮತ್ತು ಎಲ್ಲ ಸಿನಿಮಾ ಇಂಡಸ್ಟ್ರೀಸ್ಗಳು ಬೇರೆ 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 ಎಲ್ಲ ಅಕಾಡೆಮಿಗಳು ಒಂದು ಸೇರುವಂಥ, ಒಟ್ಟು ಸೇರುವಂಥ ಒಂದು ಸಂದರ್ಭ ಅದು. ಒಂದು ವೇಳೆ ಇಂಥ ವಾಕ್ಯಗಳನ್ನು ಕೊಟ್ಟರೆ ಬಾಕಿ ಬಾಕಿ ಜನಾಂಗದವರಿಗೆ ಅಥವಾ ಬಾಕಿ ರಾಜ್ಯದವರಿಗೆ, ಬಾಕಿ ದೇಶದವರಿಗೆ ಇದನ್ನೇ ಇಟ್ಕೊಂಡು ಒಂದು ನಮ್ಮ ದೈವಾರಾಧನೆಯನ್ನು ಅದಕ್ಕೆ ಒಂದು ಗೋಷ್ಠ ಅಥವಾ ಒಂದು ಪ್ರೇತ ಎನ್ನುವಂಥ ಒಂದು ಶಬ್ದವನ್ನು ಉಪಯೋಗಿಸಿ ನಮ್ಮ ದೈವಾರಾಧನೆಗೆ ಒಂದು ಅಪಚಾರ ಮಾಡಿದ ಹಾಗೆ ಆಗ್ತದೆ. ಆದ್ದರಿಂದ ಇದು ಒಂದು ಖಂಡನೀಯ ವಾಕ್ಯ. ಅದರಲ್ಲಿ ಆದರೂ ಅಷ್ಟೇ ಖಂಡನೀಯ ಒಂದು ವಾಕ್ಯ ಮಾತ್ರ ಅಲ್ಲ, ಒಂದು ನುಡಿದದ್ದು ಮಾತ್ರ ಅಲ್ಲ, ಅದನ್ನು ಅನುಕರಣೆ ಮಾಡಿ ತೋರಿಸಿದ್ದಾರೆ. ಅನುಕರಣೆ ಮಾಡುವಾಗ ಆ ಹೊತ್ತಿನಲ್ಲಿ.